ನಾವ್ ಹೆಂಗ ಶ್ರಮ ಪಡ್ತೀವಿ ಹಂಗಂಗ ಇದಕ್ಕ ಲಾಭ ಕೊಡ್ತೈತಿ ಇದು ನಮಗೆ. ಜಾಸ್ತಿ ಫೀಡು ಜಾಸ್ತಿ ಇಟ್ರ ಹಾಲು ಜಾಸ್ತಿ ಕೊಡ್ತಾವ. ಮೇಯ್ಸೋದು ಬೇಸ್ ಮೇಯಿಸ್ಬೇಕು ಅದಕ್ಕ. ಇಲ್ಲಪ್ಪ ನಾವು ಕೇರ್ಲೆಸ್ ಮಾಡಿದ್ರ ಅವು ನಮ್ಮನ್ನ ಅವಾಗ ಹಾಲು ಕೊಡೋದು ಕಮ್ಮಿ ಮಾಡ್ಬಿಡ್ತೈತಿ.
ಹಾಲು ಕಡಿಮೆ ಮಾಡ್ತಾವಮ್ಮ.
ಕಮ್ಮಿ ಮಾಡ್ತೈತಿ. ನಾವ್ ಹೆಂಗ ಫೀಡ್ ಕೊಡ್ತೀವಿ, ಹೆಂಗ ಫುಡ್ ಕೊಡ್ತೀವಿ, ಆ ತರ ಎಲ್ಲ ಅವಕ್ಕ ನಾವ್ ಹೆಂಗ ಮೇಂಟೆನೆನ್ಸ್ ಮಾಡ್ತೀವಿ ಹಂಗೆಲ್ಲ ನಮ್ಗೆ ಹಾಲು ಕೊಡ್ತಾವ, ಲಾಭ ಮಾಡ್ತೈತಿ. ಸ್ಕೂಲ್ ಫೀಸ್ ಎಲ್ಲಾ ಕಟ್ತೀವಿ ಈಗ.
ಮಕ್ಕಳ ಸ್ಕೂಲ್ ಫೀಸು.
ಮಕ್ಳ ಸ್ಕೂಲ್ ಫೀಸ್ ಎಲ್ಲಾ ಕಟ್ತೀವಿ. ಏನಪ್ಪಾ ಈಗ ಹೊರಗಡೆ ಹೋದ್ರ ಅಷ್ಟು ಇಷ್ಟು ಕೊಡ್ತಾರ, ಮತ್ತೆ ಅವ್ರು ಹೇಳ್ದಂಗ ಕೇಳ್ಬೇಕು.
ಹೌದಮ್ಮ.
ಇದಾದ್ರ ನಾವು ಮಾಡ್ಕೊಂಡು ಈಗ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಂಡು ನಡ್ಕೊಂಡ್ ಹೋಗುತ್ತ.
ಇದ್ರ ಜೊತೆಗೆ ಬೆಳಿಗ್ಗೆ ಒಂದ್ ತಾಸು, ಮಧ್ಯಾಹ್ನ ಒಂದ್ ತಾಸು ಕೆಲಸ. ಬೆಳಗ್ಗೆ ಸ್ವಲ್ಪ ಜಾಸ್ತಿ ಇರುತ್ತೆ ಕೆಲಸ.
ಹ್ಮ್
ಬೆಳಗ್ಗೆಲ್ಲ ಮುಗ್ಸ್ಕೊಂಡು ಮತ್ತೆ ಮಧ್ಯಾಹ್ನ ಟೈಮ್ ಎಲ್ಲ ಫ್ರೀ ಇರುತ್ತೆ.
ಹ್ಮ್
ತಲೆ ಓಡಿಸ್ಕೊಂಡು ಕೆಲಸ ಮಾಡ್ಕೊಂಡ್ರೆ ಏನು ಅಂತ ಪರಿ ಇದು ಕೆಲಸ ಅನ್ಸಲ್ಲ, ಹೆವಿ ಅನ್ಸಲ್ಲ.
ಹ್ಮ್
ಇದು ಮಾಡ್ಕೊಂಡು ನಮ್ಮ ಆಕಳ ನಾವ್ ಹೆಂಗ್ ಚೆನ್ನಾಗಿ ಇದು ಮಾಡ್ಕೊಂತ ಆಕಳ ಅಷ್ಟು ಎಲ್ಲ ಚೆನ್ನಾಗಿರುತ್ತೆ ಇಲ್ಲಿ.
ನಮಸ್ಕಾರ, ನಾವಿವತ್ತು ಕೊಪ್ಪಳದ ಬೂದಗುಂಪ ಗ್ರಾಮದ ಸುರೇಶ್ ಹಿಡಿಗರ್ ಅನ್ನೋ ರೈತರ ಜಮೀನಲ್ಲಿ ಇದ್ದೀವಿ. ಸೊ ಯಾಕಪ್ಪ ಅಂದ್ರೆ ಅವರು 5 ವರ್ಷದಿಂದ ಹೈನುಗಾರಿಕೆಯಲ್ಲಿ ಲಾಭ ಮತ್ತು ನಷ್ಟ ಎರಡನ್ನೂ ಸಮನಾಗಿ ನೋಡ್ಕೊಂಡ್ ಬಂದಿದ್ದಾರೆ. ಸೊ ಇವತ್ತು ಲಾಭ ಏನ್ ಮಾಡಿದ್ರೆ ಲಾಭ ಜಾಸ್ತಿ ಆಗುತ್ತೆ, ಏನ್ ಮಾಡೋದ್ರಿಂದ ನಾವು ಲಾಸನ್ನು ಅನುಭವಿಸ್ತೀವಿ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ. ಬನ್ನಿ ಮಾತಾಡ್ಸೋಣ.
ಕೃಷಿ ಮಾಡ್ಕಂತನ ಆಕಳ ಆಯ್ಕೆ ಮಾಡ್ಕೊಂಡ ಡೈರಿ ಮಾಡ್ಬೇಕಂತೇಳಿ 5 ವರ್ಷ ಆಯ್ತು ನಾವು ಡೈರಿ ಮಾಡಕ್ಕಂತ. ಫಸ್ಟ್ ಆಕಳ ತಗೊಂಬಂದ್ವಿ.
ಇದೇ ಹಸು ಫಸ್ಟ್ ತಗೊಂಡಿದ್ದು? ಫಸ್ಟ್ ಹಸು ಇದೇ ತಗೊಂಡಿದ್ರ?
ಫಸ್ಟ್ ಹಸು ಇದು ತಗೊಂಡಿದ್ವಿ ಸರ್.
ಹ್ಮ್ ಹ್ಮ್
ಆಮೇಲೆ ಇದನ್ನ ತಗೊಂಬಂದ್ವಿ, ಆಯ್ಕೆ ಮಾಡ್ಕೊಂಡ್ವಿ.
ಹ್ಮ್
HF mix ತಳಿ ಇದು, HF mix. ಆಮೇಲೆ ನೆಕ್ಸ್ಟ್ ಇದು ಒಂದು ತಗೊಂಬಂದ್ವಿ ಎರಡು ಆದ್ಮೇಲೆ.
ಹ್ಮ್ ಟೋಟಲಿ ಎಷ್ಟು ಹಸು ಇದೆ ಇವಾಗ ಸದ್ಯಕ್ಕೆ?
ಟೋಟಲ್ ಫಸ್ಟ್ ಎರಡು ತಂದ್ವಿ ಸರ್. ಎರಡು ತಂದು ಆಮೇಲೆ 6 ತಿಂಗಳಾದ್ಮೇಲೆ ಮತ್ತೊಂದು ಹಸು ತಗೊಂಬಂದ್ವಿ.
ಹ್ಮ್
ಇದು ಮಾಡಿದ್ಮೇಲೆ ಇದರಲ್ಲಿ ಎರಡು ಆಕಳ ತಂದ್ಮೇಲೆ ಲಾಭ ಚೆನ್ನಾಗಿ ಅನಿಸ್ತೆ.
ಹ್ಮ್
ಆಮೇಲೆ ಮತ್ತೊಂದು ಆಕಳ ಆಯ್ಕೆ ಮಾಡ್ಕೊಂಬಂದ್ವಿ. ಅದರ್ಲಿಂದ ಮತ್ತೆ ಈಗ 10 ಆಕಳ ಇದೆ ನಮ್ಮವು.
ಹ್ಮ್
ಕರ ಗಿರ ಎಲ್ಲ ಇದು ಚೆನ್ನಾಗಿದೆ.
ಫಸ್ಟ್ ಹಸುನ ಇನ್ನೂ ಹಂಗೆ ಉಳಿಸ್ಕೊಂಡಿದ್ದೀರಿ? ಫಸ್ಟ್ ಹಸು.
ಫಸ್ಟ್ ಹಸು ಹಂಗೆ ಉಳ್ಸ್ಕೊಂಡಿರಿ, ಇದು ಮಾಡ್ಕೊಂಡ್ವಿ.
ಹ್ಮ್
ಇದೊಂದು ಫಸ್ಟ್ ಹಸು ರೀ. ಎಲ್ಲ ಎರಡು ಹೊಲ ಮಾಡ್ತಾ ಇದ್ದೀರಿ.
ಹ್ಮ್ ಹ್ಮ್
ಹಂಗ ಮಗ್ಲ ನೋಡ್ಕೊಂತನ ನಮಗೆ ಡೈರಿ ಮಾಡ್ಬೇಕಂತ ಆಸಕ್ತಿ ಸ್ವಲ್ಪ ಚೆನ್ನಾಗಿ ಇದಾಯ್ತು ನಮಗೆ ಮಾಡ್ಬೇಕಂತೇಳಿ ಇದ ಬಂತು ಮನಸ್ಸಿಗೆ.
ಹ್ಮ್
ಹಂಗಾಗಿ ಫಸ್ಟ್ ಎರಡು ಆಕಳ ತಗೊಂಬಂದಿರಿ ಹೋಗಿ ನೋಡೋಣ ಅಂತೇಳಿ.
ಹ್ಮ್
ಮಾಡ್ತಾನ ಅದರಲ್ಲಿ ಚೆನ್ನಾಗಿ ಲಾಭ ಅನಿಸ್ತಲ್ಲ, ಹಂಗಾಗಿ ಮತ್ತೊಂದು ತಗೊಂಬಂದಿವಿ.
ಹ್ಮ್
ಅದರಿಂದ ಮತ್ತೆ ಈಗೆಲ್ಲ ಕರ ಗಿರ ಅಂದ್ರೆ 10 ಇದೆ ಆಕಳ, ಒಳ್ಳೆ ಚೆನ್ನಾಗಿದೆ ಆದಾಯ ಇದ್ರಲ್ಲಿ.
ಯಾವ್ಯಾವ ತಳಿ ಹಸುಗಳಿದಾವೆ ನಿಮ್ಮ ಹತ್ರ ಈಗ ಸದ್ಯಕ್ಕೆ?
ಇದೆಲ್ಲ HF ಇದೆ, ಪ್ಯೂರ್ HF ಇದೆ.
Pure HF.
ಇದು ಪ್ಯೂರ್ HF ಇದೆ.
ಹ್ಮ್
ಇದರಲ್ಲೇ ಸ್ವಲ್ಪ ಮಿಕ್ಸ್ HF ಇದೆ ತಳಿ, ಕ್ರಾಸಿಂಗ್ ಸ್ವಲ್ಪ ಬ್ರೀಡ್ ಕಮ್ಮಿ.
ಹ್ಮ್ ಹಾಂ
ಎಲ್ಲ ಚೆನ್ನಾಗಿ ಎಲ್ಲ ಈ ನಮ್ಗೆಲ್ಲ ಕರ ಎಲ್ಲ HFನ ಇದೆ. ಒಂದು 4 ಕರ ಇದೆ, HF ಬಂದಿದೆ ಎಲ್ಲ.
ಹ್ಮ್ ಹಸು ಏನೇನು ರೇಟ್ ಇರುತ್ತೆ ಸರ್ ಹಸು ಖರೀದಿ ಮಾಡಕ್ ಹೋದ್ರೆ?
ಇದು ಸ್ಟಾರ್ಟಿಂಗ್ ಫಸ್ಟ್ ಹೋಗಿ ಸಂತೆಲಿ ಇದು ಮಾಡಿ ತಗೊಂಬಂದಿವ್ರಿ.
ಹ್ಞೂ.
ನಮಗೆ ಅಷ್ಟು ಅನುಭವ ಇದ್ದಿಲ್ಲ, ಮತ್ತೆ ಕರ್ಕೊಂಡು ಹೋದ್ವಿ ಒಬ್ರನ್ನ, ಬೇರೆಯವ್ರನ್ನ ಕರ್ಕೊಂಡು ಹೋದ್ವಿ.
ಬೇರೆಯವ್ರನ್ನ.
ಕರ್ಕೊಂಡು ಹೋಗಿ ಎಲ್ಲ ಚೆನ್ನಾಗಿ ನೋಡಿ ಎಲ್ಲ ಇದು ಮಾಡಿ ಆಯ್ಕೆ ಮಾಡಿ ಕೊಡ್ಸಿದ್ರು. ಅಂದ್ರೆ ನಾವು ಆಯ್ಕೆ ಮಾಡ್ಬೇಕಾದ್ರೆ ಫಸ್ಟ್ ನೋಡ್ಕೊಂಡು ಇದನ್ನ ಸೆಕೆಂಡ್ ಇದು ಮಾಡಿದ್ವಲ್ಲ, ಆಯ್ಕೆ ಮಾಡಿದಾಗ ನರಗಳ ನೋಡ್ಬೇಕು, ಎಲ್ಲ ಇದೆಲ್ಲ ಲೆವೆಲ್ ಚೆನ್ನಾಗಿರ್ಬೇಕೆಲ್ಲ ಇದು ಮಾಡ್ಬೇಕು.
ಲೇವಲ್ ಆಗಿರ್ಬೇಕು ಹಸು.
ಹಸು ಎಲ್ಲ ಒಂದೇ ಲೆಂತ್ ಚೆನ್ನಾಗಿರ್ಬೇಕ್ರಿ, ತೊಟ್ಟೆ ಇದು ಇರ್ಬೇಕು.
ಹ್ಞೂ.
ಮತ್ತೆ ಮಲೆ ಎಲ್ಲ ಇಲ್ಲಿ ನರ ಇರ್ತದಲ್ಲ, ಇವನ್ನೆಲ್ಲ ಎಲ್ಲ ನರ ನೋಡ್ಕೋಬೇಕ್ರಿ ಚೆನ್ನಾಗೆಲ್ಲ.
ಹಾಂ. ಹ್ಞೂ.
ನರ ನೋಡಿ ಎಲ್ಲ ಇದು ನೋಡಿ ಆಯ್ಕೆ ಮಾಡ್ಬೇಕು ಚೆನ್ನಾಗಿ.
ಹಸು ತಗೋಬೇಕಂದ್ರೆ ತುಂಬಾ ಅನುಭವ ಬೇಕಾಗಾದ್ರ.
ಅನುಭವ ಬೇಕ್ರಿ, ಭಾಳ ಅನುಭವ ಬೇಕು.
ಅನುಭವ ಇಲ್ಲ ಅಂದ್ರೆ ಮೋಸ ಆಗ್ಬಿಡ್ತೈತಿ.
ಮೋಸ ಆಗತ್ರಿ.
ಹ್ಞೂ.
ಮೋಸ ಆದ್ರ ಮತ್ತೆ ಸ್ವಲ್ಪ ಇದು ಮಾಡಕ್ಕೆ ಮತ್ತೆ ಇದು ಕಷ್ಟ ಅನ್ಸ್ಬಿಡ್ತೈತಿ ಎಲ್ಲ.
ಕಷ್ಟ. ಫಸ್ಟ್ ಟೈಮ್ ಮಾಡೋರಿಗೆ ಇನ್ನೂ ಕಷ್ಟ ಆಗ್ಬಿಡ್ತೈತಿ.
ಕಷ್ಟ ಮತ್ತೆ ಕಷ್ಟ ಅನ್ಸ್ಬಿಡುತ್ತೆ ಎಲ್ಲ.
ಹ್ಞೂ. ಅನುಭವದವ್ರನ್ನ ಕರ್ಕೊಂಡು ಹೋಗಿ ತಗೋಬೇಕು.
ಅನುಭವರನ್ನ ಕರ್ಕೊಂಡು ಹೋಗಿ, ನಮಗೆ ಅಷ್ಟು ಅನುಭವ ಇದ್ದಿಲ್ರಿ ಫಸ್ಟಿಗೆ.
ಹ್ಞೂ.
ನಮ್ಮ ಮಗ್ಳು ಇದ್ದವ್ರು ಮಾಡಿದಾರ ಅವ್ರನ್ನ ಕರ್ಕೊಂಡು ಹೋಗಿ ಆಯ್ಕೆ ಮಾಡಿ ತಗೊಂಬಂದ್ರಿ.
ಹ್ಞೂ.
ನಮಗೆಲ್ಲ ಚೆನ್ನಾಗಿ ಅನಿಸ್ತ್ರಿ. ಫಸ್ಟ್ ಚೆನ್ನಾಗಿ ಹಸು ಸಿಕ್ಕಿದೆ, ಒಳ್ಳೆ ಹಸು ಸಿಕ್ಕಿದೆ.
ಒಳ್ಳೆ ಹಸು ಸಿಕ್ಕಿದೆ. ಹ್ಞೂ.
ಫಸ್ಟ್ ಟೈಮಿಗೆ ಎರಡು ಬಂದು ನಮ್ಮ ಹತ್ರ ಬಂದು 15 ದಿವ್ಸಕ್ಕೆ ಇಳಿದ್ರಿ.
ಹ್ಞೂ.
ಇಳಿದು ಇದು ಅಂದ್ಮೇಲೆ ಒಂದ್ ವರ್ಷ ಹಿಂಡಿದ್ವಿ ಹಾಲು, 10 ಲೀಟ್ರ್ ಹಾಲು ಹಿಂಡುತ್ರಿ ಅದು.
ಹ್ಞೂ. 10 ಲೀಟ್ರ್ ಒಂದು ದಿನಕ್ಕೆ?
ಒಂದ್ ದಿವಸ ಒಂದ್ ಟೈಮ್ ಬೆಳಗ್ಗೆ 10 ಲೀಟ್ರ್ ಹಾಲು ಹಿಂಡುತ್ತೆ ಅದು ಬೆಳಗ್ಗೆ.
ಹಾಂ.
ಅದು ಆದ್ರೂ ಅಷ್ಟೇನೆ, ಅದು 10 ಲೀಟ್ರ್ 9 ಲೀಟ್ರ್ ಹಾಲು ಬರುತ್ತೆ ಒನ್ ಟೈಮ್ ಬೆಳಗ್ಗೆ.
ಒನ್ ಟೈಮ್ಗೆ. ಹಾಂ.
ಸಾಯಂಕಾಲ 9 ಲೀಟ್ರ್, ಬೆಳಗ್ಗೆ 9 ಲೀಟ್ರ್.
ಹಾಂ. ಎಷ್ಟು ಲೀಟ್ರ್ ಹಾಲು ಕೊಡ್ತೀರಿ ಟೋಟ್ಲಿ ನೀವು ಡೈರಿಗೆ ಒಂದು ದಿನಕ್ಕೆ?
ನಾನು ಈ ಸದ್ಯ ಈಗ ಹಿಂಡೋದು 4 4 4 ಇದೆ ಆಕಳು ಹಿಂಡೋದು.
ಹಾಂ.
25 ಲೀಟ್ರ್ ಹಾಕ್ತೀನಿ ರೀ ಒಂದು ಒಪ್ಪತ್ತಿಗೆ.
ಒಂದು ಒಪ್ಪತ್ತಿಗೆ 25 ಲೀಟ್ರು. ಹ್ಞೂ. ಅಂದರೆ ದಿನಕ್ಕೆ 50 ಲೀಟ್ರು.
ದಿನಕ್ಕೆ 50 ಲೀಟ್ರ್ ಹಾಕ್ತೀನಿ ರೀ.
ಹಾಂ. ತಿಂಗಳಿಗೆ ಎಷ್ಟು ಆದಾಯ ಬರುತ್ತೆ ತಿಂಗಳಿಗೆ?
15 ದಿವ್ಸಕ್ಕೊಮ್ಮೆ ಬರ್ತೀರಿ ಹಾಲಿನ ಪೇಮೆಂಟ್, ದೊಡ್ಡಲಾಗ ಹಾಕ್ತೀವಿ ನಾವು.
ಹ್ಞೂ.
15 ದಿವ್ಸಕ್ಕೊಮ್ಮೆ 25,000 26,000 ಹಿಂಗೆಲ್ಲ ಬರುತ್ತೆ ರೀ.
ಹ್ಞೂ. 25-26 ಸಾವಿರ ಬರುತ್ತೆ 15 ದಿವಸಕ್ಕೆ. ಹ್ಞೂ. ಇದಕ್ಕೆ ಎಷ್ಟು ಜನ ಕೆಲಸ ಮಾಡೋಕೆ ಎಷ್ಟು ಜನ ಬೇಕಾಗ್ತಾರೆ ಇದಕ್ಕೆ?
ಕೆಲಸ ಇಬ್ಬರೇ ಮಾಡ್ತೀರಿ, ನಮ್ಮ ಹೆಣ್ಮಕ್ಳು ನಾವು, ನಮ್ಮ ಮಿಸ್ಸಸ್ ನಾವು ಮಾಡ್ತೀರಿ, ಇಬ್ಬರೇ ಮಾಡ್ತೀರಿ.
ಇಬ್ಬರೇ ಸಾಕು. ಇಬ್ಬರೇ ಸಾಕಿದ್ರೆ ಮೇಂಟೈನ್ ಮಾಡ್ಬೋದು.
ಇಬ್ಬರೇ ಇದು ಮಾಡ್ಕಂತನ ಮತ್ತೆ ವ್ಯವಸಾಯ ಹೊಲ್ದಾಗ ಕೆಲಸ ಎಲ್ಲ ಮಾಡ್ಕೊಂತೀರಿ, ತೋಟ ಎಲ್ಲ ಇದು ಮಾಡ್ತೀವಿ.
ಹ್ಞೂ. ಇದಕ್ಕೆ ಫುಡ್ಡು ಏನು ಕೊಡ್ತೀರಿ?
ಫುಡ್ಡು ಡೈರಿ ಫೀಲ್ಡ್ ಹಾಕ್ತೀರಿ, Dairy field ಹಾಕ್ತೀರಿ.
Dairy feed.
ಇನ್ನೊಂದು ಬಾರ್ಲಿ ಅಂತ ಹೇಳಿ ಬರುತ್ತೆ, ಅದೊಂದು ಹಾಕ್ತೀವಿ.
ಹ್ಞೂ. ಮತ್ತು ಕ್ಯಾಲ್ಸಿಯಂ ಫುಡ್ಡು ಏನಾದರೂ?
ಕ್ಯಾಲ್ಸಿಯಂ ಹಾಕ್ತೀವಿ, ಮಿನರಲ್ ಮಿಕ್ಸರ್ ಪೌಡ್ರ್ ಇದು ಹಾಕ್ತೀವಿ.
ಹ್ಞೂ. ಹ್ಞೂ.
ಲಾಸ್ ಅಂತದ್ದು ಏನಿಲ್ರಿ, ಲಾಭ ಎಲ್ಲ ಚೆನ್ನಾಗಿರುತ್ತೆ. ನಾವು ಒಳ್ಳೆ ತರ ಇದು ಮಾಡ್ಕೊಂಡು ಮೇಂಟೆನೆನ್ಸ್ ಮಾಡ್ಕೊಂಡು ಹೋಗ್ಬೇಕು.
ಹ್ಞೂ.
ಎಲ್ಲ ಮೇಂಟೆನೆನ್ಸ್ ಚೆನ್ನಾಗಿ ಮಾಡ್ಕೊಂಡು ಹೋದ್ರೆ ಯಾವುದೇ ರೀತಿ ಲಾಸ್ ಅನ್ನೋದು ಇಲ್ಲ ಇಲ್ಲ ಇದ್ರೊಳಗೆ.
ಅಲ್ಲ, ಹೇಗೆ ಲಾಸ್ ಅನುಭವಿಸ್ತಾರೆ ನಮ್ಮ ರೈತರು? ಲಾಸ್ ಆಗಿದೆ ಲಾಸ್ ಆಗಿದೆ ಅಂತಾರಲ್ಲ, ಹೆಂಗೆ?
ಲಾಸ್ ಹೇಗಂದ್ರೆ ಸರಿಯಾಗಿ ಎಲ್ಲ ನೀಟ್ ಹಿಡ್ಕೊಳಲ್ಲ, ಇದು ಮಾಡ್ಕೊಳಲ್ಲ.
ಹ್ಞೂ.
ಹಂಗಾಗಿ ಕೆಚ್ಚಲು ಬಾವು ಬರುತ್ತೆ ಆಕಳಿಗೆ ಜಾಸ್ತಿ.
ಹ್ಞೂ.
ಕೆಚ್ಚಲು ಬಾವು ಬಂತಂದ್ರೆ ಸ್ವಲ್ಪ ಹಾಲು ಕಡಿಮೆ ಆಗಿ ಆಕಳ ಇದಾಗ್ಬಿಡ್ತಾವು.
ಹ್ಞೂ.
ಹಂಗಾಗಿ ಲಾಸ್ ಅನ್ಸುತ್ತೆ. ಈಗೆಲ್ಲ ಔಷಧಿ ಇದೆ, ಎಲ್ಲ ಇದು ಮಾಡ್ಕೋಬೇಕು.
ಹ್ಞೂ.
ಇದು ಮಾಡ್ಕೊಂಡ್ರೆ ಎಲ್ಲ ನೀಟಾಗಿ ಇದು ಆಗ್ತದೆ.
ಜಾಸ್ತಿ ಕೇರ್ ಮಾಡ್ಬೇಕು.
ಕೇರ್ ಮಾಡ್ಬೇಕು ಜನ, ಇದು ಮಾಡ್ಬೇಕು, ಶೆಡ್ ಎಲ್ಲ ಇದು ಮಾಡ್ಬೇಕು, ನೀಟಾಗಿ ಮಾಡ್ಕೋಬೇಕು, ಎಲ್ಲ ಒಳಗಡೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು.
ಹ್ಞೂ. ಹ್ಞೂ. ಒಂದೇ ಕಡೆ ಹಸುನ ಬಿಡಬಾರ್ದು.
ಒಂದೇ ಕಡೆ ಹಸು ಇದು ಮಾಡಬಾರ್ದು, ಬಿಡಬಾರ್ದ್ರಿ.
ಬಿಡಬಾರ್ದು. ಹ್ಞೂ.
ನಾವು ಈಗ ಬೆಳಿಗ್ಗೆ ಟೈಮ್ ಹೊರಗೆಲ್ಲ ಕಟ್ಟಿ ಎಲ್ಲ ಕ್ಲೀನ್ ಮಾಡ್ಕೊಂತೀರಿ.
ಹ್ಞೂ.
ಮತ್ತೆ ಕ್ಲೀನ್ ಆದ ತಕ್ಷಣ ಮತ್ತೆ ಒಳ್ಳೆ ಇದು ಮಾಡ್ಕೊಂಡು ಹಾಲೆಲ್ಲ ಇದು ಮಾಡ್ಕೊಂಡು ಹಾಲು ಹಿಂಡ್ಕೊಂತೀರಿ ಎಲ್ಲ.
ಹ್ಞೂ.
ಡೈಲಿ ತೊಳಿಬೇಕಂತೇನಿಲ್ಲ, ವಾರಕ್ಕೊಂದ್ಸಲ ನಾವು ತೊಳಿತೀವಿ.
ಹ್ಮ್.
ವಾರಕ್ಕೊಂದ್ಸಲ ತೊಳೆದ್ರಪ್ಪ ಅಂದ್ರೆ ನಾವೆಲ್ಲ ಶೆಡ್ ನೀಟಾಗಿ ಇಡೋದ್ರಿಂದ ಗಲೀಜ್ ಯಾವ ತರ ಅಷ್ಟೇನ್ ಮಾಡ್ಕೊಳಲ್ಲ. ಮಾಡ್ಕಂದ್ರೆ ವಾರಕ್ಕೊಂದ್ಸಲ ಕ್ಲೀನಾಗಿ ತೊಳ್ಕೊಬೇಕ್ರಿ. ತೊಳ್ಕೊಂಡ್ ಇದು ಮಾಡಿದ್ರೆ ಏನ್ ಡೈಲಿ ತೊಳಿಬೇಕಂತೇನಿಲ್ಲ, ವಾರ ಒಂದ್ಸಲ ತೊಳ್ಕೊಂತೀವಿ. ನಮ್ದು ಇದು ಜಾಸ್ತಿ ಒಂದ ಅಂತಲೇ ಕಟ್ಟಬಾರ್ದ್ರಿ. ಗಾಳಿ, ಮಳೆ, ಬಿಸಿಲು ಎಲ್ಲ ಇರ್ಬೇಕು ಇವಕ್ಕೆಲ್ಲ. ಎಲ್ಲ ಬಿಸಿಲು ಚೆನ್ನಾಗಿ ಬಿತ್ತಂದ್ರೆ ಆಕಳ ಎಲ್ಲ ಚೆನ್ನಾಗಿರ್ತಾವು. ಒಂದೇ ಜಾಗದಲ್ಲಿ ಕಟ್ಟಬಾರ್ದು ಯಾವಾಗ ಆಕಳ. ಅವಕ್ಕೆ ಫ್ರೀ ತಿರುಗಾಡಕ್ಕೆ ಬಿಡ್ಬೇಕು ಇವನ್ ಜಾಸ್ತಿ ಫ್ರೀ ಬಿಡ್ಬೇಕ್ರಿ ಎಲ್ಲ.
ಫ್ರೀ ಬಿಡ್ಬೇಕು ಆಕಳನ. ಹ್ಞೂ
ಬಿಸಿಲು ಗಾಳಿ ಎಲ್ಲ ಚೆನ್ನಾಗಿತ್ತ ಅಂದ್ರೆ ಆಕಳ ಚೆನ್ನಾಗಿರ್ತಾವ, ಏನು ಇದಾಗಲ್ಲ.
ಹ್ಞೂ ನ್ಯಾಚುರಲ್ ನೀವು ಹೊರಗಡೆ ಮೇಯಕ್ಕೆ ಬಿಡ್ತೀರಿ? ಹೊರಗಡೆ ಹೊರಗಡೆ ಬಿಡ್ತೀರಿ.
ಬಿಡ್ತೀವ್ರಿ ಮೇಯಕ ಬಿಡ್ತೀರಿ, ಒಂದ್ ತಾಸು ಬಿಡ್ತೀರಿ.
ಅದಕ್ಕೆ
ಅವಾಗ ಇದು ಬೇಕಾದಾಗ 2 ಸಕ 3 ಸಕ ಒಂದ್ ತಾಸು ಹೊರಗಡೆ ಇದು ಮಾಡ್ತೀವಿ, ಬಿಡ್ತೀವ್ರಿ ಆಕಳ ಚೆನ್ನಾಗಿ.
ಹ್ಞೂ ಹಾಂ, ಅದಕ್ಕೆ ಏನು ಬೇಕಾದ ಏನು ಇಷ್ಟನೋ ಅದು ತಿನ್ಕೊಂಬರುತ್ತೆ.
ಅದಕ್ಕೇನ್ ಬೇಕಾದ್ರೆ ತಿನ್ಕೊಂಡು ಆರಾಮ್ ತಮ್ದು ಇದು ಮಾಡ್ಕೊಂಡ್ ಬರ್ತೀರಿ ಇದೆಲ್ಲ.
ಹ್ಞೂ
ಈಗ ನಮ್ಮ ಹೆಣ್ಮಕ್ಳು ಜಾಸ್ತಿ ನಮಗೆ ಇದು ಮಾಡ್ತಾರೆ, ಸಪೋರ್ಟ್ ಮಾಡ್ಕೊಂಡು ಇಬ್ರು ಸೇರಿ ಮಾಡ್ಕೊಂಡು ಹೋಗ್ತೀರಿ ಡೈರಿನ ಚೆನ್ನಾಗಿ.
ಸಪೋರ್ಟ್ ಮಾಡ್ತಾರ.
ನಮ್ಮ ಹೆಸರು ಶಶಿಕಲಾ ಅಂತ.
ಹಾಂ, ನೀವು ನಿಮ್ಮ ಯಜಮಾನ್ರಿಗೆ ನೀವು ಕೈ ಜೋಡಿಸ್ತೀರಿ?
ಹ್ಞೂ ರೀ, ಕೈ ಜೋಡಿಸ್ತೀವಿ. ನಾವೇ ಇಬ್ಬರು ಮಾಡ್ಕೊಂಡು ಹೋಗ್ತೀವಿ.
ಅಮ್ಮ
ಇದು ಇದೇ ಕೆಲಸ ಅಲ್ಲ, ಇದು ಹೊಲದಲ್ಲಿ ಮಾಡ್ಕೊಂಡು ಹೋಗ್ತೀವಿ.
ಅಮ್ಮ
2-2 ತಾಸು ಮಾಡ್ತೀವಿ ರೀ ಕೆಲಸ ಇದನ್ನು.
ಎರಡು ತಾಸು ಟೈಮ್ ಕೊಡ್ತೀರಮ್ಮ ಇದಕ್ಕೆ?
ಹಾಂ, ಟೈಮ್ ಕೊಡ್ತೀವಿ ಇದಕ್ಕೆ, ಮಾಡ್ಕೊಂಡು ಹೋಗ್ತೀವಿ.
ಹಾಂ ಹಾಂ ಒಟ್ಟು ಯಜಮಾನ್ರಿ
ಇದರಿಂದ ಸ್ವಲ್ಪ ಭಾಳ ನಮಗೆ ಭಾಳ ಉಪಕಾರ ಆಗೈತಿ, ಹೆಲ್ಪ್ ಆಗೈತಿ ಭಾಳ ಒಳ್ಳೆಯದು ರೀ.
ಹೆಲ್ಪ್ ಆಗೈತಮ್ಮ. ಹ್ಞೂ ಹೈನುಗಾರಿಕೆ ಒಳ್ಳೇದು. ಹ್ಞೂ
ಇನ್ನೊಬ್ರು ಹೊಲದಲ್ಲಿ ಹೋಗೋಕಿನ್ನ ನಮ್ಮದೇ ನಾವು ಮಾಡ್ಕೊಂಡು ನಮ್ಮ ಕಾಲ್ ಮ್ಯಾಗ ನಾವು ನಿಂದ್ರದು ಚಲೋ.
ಅಮ್ಮ ಹೌದಮ್ಮ.
ಹ್ಞೂ
ಎಲ್ಲ ಹೆಣ್ಮಕ್ಳು ಹಿಂಗೆ ಸಪೋರ್ಟ್, ಗಂಡ್ಮಕ್ಳು ಹಿಂಗೆ ಸಪೋರ್ಟ್ ಇದ್ಬಿಟ್ರೆ ಗಂಡ್ಮಕ್ಳು ಸಕ್ಸಸ್ ಆಗ್ಬಿಡ್ತಾರಮ್ಮ.
ಅದೇನು
ಎಲ್ಲರಿಗೂ ಹೆಣ್ಮಕ್ಳು ಸಪೋರ್ಟ್ ಆಗಿ ನಿಂದಿರ್ಬೇಕು.
ಅಷ್ಟೇ ರೀ. ಏನು ಇನ್ನೊಬ್ರ ಹೊಲಕ್ಕೆ ಹೋಗೋಕಿನ್ನ ನಮ್ಮದೇ ಆದ ನಾವು ಮಾಡ್ಕೊಂಡು ಎಷ್ಟೊತ್ತಾದ್ರೂ ಮಾಡ್ಕೊಂಡು ಹೋಗ್ತೀವಿ.
ಹ್ಞೂ ಅಮ್ಮ
ಸ್ವಲ್ಪ ಹೆಚ್ಚು ಕಮ್ಮಿ ನಮ್ಮ ಮೈದ್ನವ್ರು ಅವರು ಅದಾರ, ಅವರು ಸಹಕಾರ ಮಾಡ್ಯಾರ. ನಮ್ಮ ಮಾಮನ ಮಕ್ಳು ಅವರು ಸಹಕಾರ ಮಾಡ್ತಾರ.
ಅಮ್ಮ ಅಮ್ಮ
ನಾವು ಎಲ್ಲಿಗೇನು ಹೋಗ್ಬೇಕಾದ್ರೂ ಅವ್ರಿಗೆ ಹೇಳಿ ಹೋಗ್ತಿರ್ತೀವಿ, ಮಾಡ್ತಾರ. ಮತ್ತು ಸ್ಕೂಲ್ ಫೀಸ್ ಎಲ್ಲ ಕಟ್ತೀವಿ ಈಗ.
ಮಕ್ಕಳ ಸ್ಕೂಲ್ ಫೀಸು.
ಮಕ್ಳ ಸ್ಕೂಲ್ ಫೀಸ್ ಎಲ್ಲ ಕಟ್ತೀವಿ. ಏನಪ್ಪ ಈಗ ಹೊರಗಡೆ ಹೋದ್ರ ಅಷ್ಟು ಇಷ್ಟು ಕೊಡ್ತಾರ, ಮತ್ತೆ ಅವ್ರು ಹೇಳ್ದಂಗ ಕೇಳ್ಬೇಕು.
ಹೌದಮ್ಮ.
ಇದಾದ್ರೆ ನಾವು ಮಾಡ್ಕೊಂಡು ಈಗ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಂಡು ನಡ್ಕೊಂಡು ಹೋಗುತ್ತ. ಇದು ಜಮೀನಿಗೆ ಹಸುಗೆ ಸಾಲ ಮಾಡಿದ್ದೀವಿ ರೀ. ಈಗ ಇದು ಹಸು ಮಾಡಿದಲ್ಲಸಿಂದ ಸಾಲಗಳಷ್ಟು ತೀರ್ಸ್ಕೊಂತ ಹೊಂಟಿವಿ. ಸಂಘ ಅದನ್ನ ಮಾಡ್ಕೊಂಡು ಅದಕ್ಕೆ ಹಾಕ್ಕೊಂತ ಹೋಗ್ತೀವಿ. ಇದ್ರಲಿಂದ ಭಾಳ ಹೆಲ್ಪ್ ಆಗೈತಿ.
ಇದರಲ್ಲಿ ಡೈರಿ ಫೀಲ್ಡ್ ಹಾಕ್ತಿರಿ.
ಹ್ಞೂ
ಇನ್ನೊಂದು ಗೋಧಿ ನುಚ್ಚು ಅಂತ ಅದು ಬರುತ್ತೆ,
ಹ್ಞೂ ಗೋಧಿ ನುಚ್ಚು.
ಗೋಧಿ ನುಚ್ಚು ರೀ.
ಹ್ಞೂ ಹ್ಞೂ ಹಾಂ
ಆಮೇಲೆ ಕಡ್ಲೆ ಫೀಲ್ಡ್, ಕಡ್ಲೆ ಹಿಂಡಿ ಅಂತೇಳಿ ಬರ್ತರಿ. ಆಮೇಲೆ ಸೋಯಾ ಇದ್ರದ್ದು ಒಂದು ಇದು ಬರ್ತರಿ. ಮೂರು ಮಿಕ್ಸ್ ಮಾಡಿ ಹಾಕ್ತಿರಿ ಅದನ್ನ.
ಓಕೆ. ಇದನ್ನ
ಒಂದು ಹಸುಕ 3ರಿಂದ 4 ಕೆಜಿ ಕೊಡ್ತೀವಿ ನಾವು ಬೆಳಗ್ಗೆ ಬೆಳಗ್ಗೆ ಸಾಯಂಕಾಲ ಕೊಡ್ತೀವಿ.
ಹಾಂ, ಬೆಳಿಗ್ಗೆ ಸಾಯಂಕಾಲ ಎರಡು ಎರಡು ಹೊತ್ತು ಕೊಡಬೇಕು.
ಎರಡು ಟೈಮ್ ಹಾಕ್ತೀವಿ ನಾವು.
ಹ್ಞೂ
ಬೆಳಿಗ್ಗೆ 4 ಕೆಜಿ, ಸಾಯಂಕಾಲ 4 ಕೆಜಿ.
ಹ್ಞೂ
ಇದು ಫೀಲ್ಡ್ ಚೆನ್ನಾಗಿ ಇದು ಮಾಡೋದ್ರಿಂದ ಆಕಳ ಚೆನ್ನಾಗಿ ಹಾಲು ಇಲ್ಲಿ ಎಲ್ಲ ಡೆವಲಪ್ಮೆಂಟ್ ಚೆನ್ನಾಗಾಗುತ್ತೆ.
ಹಾಂ ಹಾಂ ಮತ್ತು ಹಸಿ ಮೇವು?
ಹಸಿಮೇವು ಹಾಕ್ತೀರಿ, ಹಸಿಮೇವು ಒಂದು ಬೆಳಿಗ್ಗೆ ಒಂದು ಟೈಮ್ ಹಾಕ್ತಿರಿ.
ಹ್ಞೂ ಎಷ್ಟು? ಹ್ಞೂ
ಮತ್ತೆ ಒಣ ಇದು ಹಾಕ್ತಿರಿ, ಹುಲ್ಲು ಹಾಕ್ತಿವಿ, ಒಣ ಹುಲ್ಲು ಹಾಕ್ತಿರಿ ಜಾಸ್ತಿ.
ಒಣ ಹುಲ್ಲು. ಹ್ಞೂ
ಎರಡು ಒಣ ಹುಲ್ಲು ಹಸಿ ಹುಲ್ಲು ಎರಡು ಸವನಾಗ ಹಾಕ್ತಿರಿ, ಎರಡು ಸವನಾಗ ಕೊಡ್ತೀರಿ.
2 ಸವನ ಕೊಡ್ಬೇಕು.
ಎರಡು ಟೈಮ್ ಮೇವು ಕೊಡ್ತೀರಿ ಇದನ್ನ.
ಹ್ಞೂ
ಎರಡು ಟೈಮ್ ಚೆನ್ನಾಗಿ ಇದು ಮಾಡ್ತೀವಿ. ಈ ಮೇವು ತಿನ್ನೋದ್ರಿಂದ ಇದು ಮೇವು ಸೂಪರ್ ನೇಪರ್ ಅಂತ ಹೇಳಿದ್ದು ತಳಿ, ಸೂಪರ್ ನೇಪರ್ ತಳಿ ಅಂತ ಹೇಳ್ರಿ.
ಹಾಂ ಸೂಪರ್ ನೇಪಿಯರ್.
ಇದು ಚೆನ್ನಾಗಿ ಬರ್ತೀರಿ.
ಹಾಂ
ಇದಕ್ಕೆ ಫ್ಯಾಟು SNF ಎಲ್ಲ ಚೆನ್ನಾಗಿ ರೇಸ್ ಆಗ್ತೀರಿ ಎಲ್ಲ ಇದಕ್ಕೆ.
ಹ್ಞೂ
ಇದನ್ನ ಒಳ್ಳೆ ಭಾಳ ಇಷ್ಟಪಟ್ಟು ಆಕಳ ತಿಂತಾವ್ರಿ. ಇದೆಲ್ಲ ಚೆನ್ನಾಗಿ ಸ್ಮೂತ್ ಇರ್ತೀರಿ ಎಲ್ಲ.
ಹ್ಞೂ ಹ್ಞೂ ಆಕಳಿಗೆ ಫೇವ್ರೇಟ್ ಅನ್ಬೋದು ಇದು.
ಫೇವ್ರೆಟ್ ಫುಡ್ ರೀ ಇದು.
ಹ್ಞೂ
ಭಾರಿ ಇದು ಇರ್ತೀರಿ. ಆಕಳ ಭಾಳ ಇಷ್ಟಪಟ್ಟು ತಿಂತಾರೆ. ಇದು ಏನು ಯಾವ್ದು ಇದು ಇರಲ್ಲ, ಚೆನ್ನಾಗಿ ಸ್ಮೂತ್ ಇರುತ್ತೆ ಎಲ್ಲ.
ಹ್ಞೂ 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 ಓಕೆ.
ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ ಆಕಳನ್ನು. ನಮ್ಮದು ಟೋಟಲ್ 3 ಎಕರೆ ಜಮೀನು ರೀ.
ಹ್ಞೂ
ಜಮೀನು 3 ಎಕರೆ ಇರೋದಾಗ ಈಗ ಮತ್ತೆ ತೋಟ ವ್ಯವಸಾಯ ಮಾಡೀನಿ ರೀ ನಾನೀಗ.
ಹ್ಞೂ
ಈ ಸದ್ಯ ಒಳ್ಳೆ 1 ಎಕರೆ ಅಲಸಂಡೆ ಹಾಕಿನ್ರಿ.
1 ಎಕರೆ ಅಲಸಂದಿ ಹಾಕಿದ್ರಿ.
1 ಎಕರೆ ಅಲಸಂಡೆ ಹಾಕಿನ್ರಿ. 1 ಎಕರೆ ಈ ಕಡೆ ಚೌಳಿಕಾಯಿ ಹಾಕಿನ್ರಿ.
ಹಾಂ
ಮತ್ತೆ ಒಂದು ಅರ್ಧ ಎಕರೆ ನಮ್ದು ಮೇವು ಹಾಕಿನ್ರಿ.
ಹ್ಞೂ ಆಕಳಿಗೆ.
ನಮ್ಮ ಆಕಳಕ್ಕ ಅರ್ಧ ಎಕರೆ ಮೇವು ಐತ್ರಿ.
ಹ್ಞೂ ಹ್ಞೂ ಮತ್ತೇನೇನು ಪಂಪ್ಸೆಟ್ 2 ಇದಾವೆ.
ಪಂಪ್ಸೆಟ್ 2 ಇದೆ ರೀ ನಮ್ಮ, ಪಂಪ್ಸೆಟ್ 2 ಇದೆ ರೀ.
ಹ್ಞೂ ಸಾಕಾಗುತ್ತಾ?
ಸಾಕಾಗುತ್ತೆ ರೀ, ಚೆನ್ನಾಗಿರೈತ್ರಿ.
ಚೆನ್ನಾಗಿದೆ,
ಅಷ್ಟೇ ಒಂದು ಪಂಪ್ ಸೆಟ್ ಇದ್ರೆ ಎಲ್ಲ ಚೆನ್ನಾಗಿ ಇದು ಮಾಡ್ಕೊಂಡು ಇದು ಮಾಡ್ಬೋದು ರೀ.
ಚೆನ್ನಾಗಿ ಕವರ್ ಮಾಡ್ಬೋದು.
ಡೈರಿ ಗೀರಿ ಎಲ್ಲ ಚೆನ್ನಾಗಿ ಇದು ಮಾಡ್ಕೋಬೇಕು.
ಹ್ಞೂ ಮತ್ತೇನೇನು ಬೆಳೆ ಹಾಕಿರಿ?
ಇದೈತಿ. ಬೆಳೆ ಇವಾಗ ಸದ್ಯ 1 ಎಕರೆ ಅಲಸಂದೆ ಹಾಕಿನ್ರಿ.
ಹಾಂ
ಇಲ್ಲಿಂದ 1 ಎಕರೆ ಮತ್ತೆ ಈ ಕಡೆ ಚೌಳಿಕಾಯಿ ಹಾಕಿನ್ರಿ.
ಹಾಂ
ಇನ್ನ 1 ಎಕರೆ ಉಳಿದು ಅರ್ಧ ಎಕರೆ ಮೇವು ಹಾಕಿದೇನ್ರಿ ನಮ್ದೆಲ್ಲ.
ಹ್ಞೂ ಹ್ಞೂ ಹ್ಞೂ
ಇದು ಮಾಡ್ಕೊಂಡು ಚೆನ್ನಾಗಿ ಇದು ಮಾಡ್ಕೊಂಡು ಹೊಂಟೀನ್ರಿ.
ಇದು ನಿಮ್ಮದೇ ಲ್ಯಾಂಡ್?
ಹಾಂ, ಇದು ನಮ್ದೇ ಸರ್.
ಏನು ಹಾಕಿದಿರಿ ಇದಕ್ಕೆ?
ಇದು ಚಳಂಬ್ರಿ ಹಾಕಿನಿ ಸರ್. ಈ ಸದ್ಯ ಚಳಂಬ್ರಿ ಹಾಕಿನಿ ಸರ್.
ಚಳಂಬರಿ ಬೆಳೆ ಎಷ್ಟು ಹಾಕಿದಿರಿ?
ಅರ್ಧ ಎಕರೆ ಇದೆ ಸರ್ ಇದು.
ಹ್ಞೂ
ಅರ್ಧ ಎಕರೆ ಚಳಂಬ್ರಿ ಹಾಕಿನಿ ಸರ್. 15 ದಿವಸ ಆಯ್ತು ಇವಾಗ.
ಹ್ಞೂ
ಒಳ್ಳೆ ಚೆನ್ನಾಗಿ ಇದು ಬಂದಿದೆ ಸರ್. ಇವಾಗೆಲ್ಲ ಇದು ಮಾಡ್ಬೇಕೆಲ್ಲ ಚೆನ್ನಾಗಿ ಇದನ್ನ.
ಇನ್ನು ಗಿಡ ಸಣ್ಣ ಇದಾವೆ.
ಹಾಂ, ಇನ್ನೂ ಗಿಡ ಸಣ್ಣದು. 15 ದಿವಸ ಆಯ್ತು ಸರ್ ಇವಾಗ ಹಾಕಿದ್ದು.
ಹ್ಞೂ ಹ್ಞೂ ಎಷ್ಟು ಖರ್ಚು ಎಷ್ಟು ಮಾಡಿದ್ರಿ ಇದಕ್ಕೆ?
ಇದು ಖರ್ಚು ಏನು ಸರ್, 1000 ರೂಪಾಯಿ ಕೊಟ್ಟು ಬೀಜ ತಂದಿದ್ದೇವೆ.
ಹಾಂ
1000 ರೂಪಾಯಿ ಕೊಟ್ಟು ತಗೊಂಬಂದು ಗಳೆ ತಗೊಂಬಂದು ಬೋದ್ ಹೊಡೆದು ಎಲ್ಲ ಇಟ್ಟು ನಾಟಿ ಮಾಡಿದ್ವಿ ಸರ್ ಇದಕ್ಕೆಲ್ಲ.
ಹ್ಞೂ
ಇದೀಗ 15 ದಿವಸ ಆಯ್ತು ಸರ್. ಇವಾಗೆಲ್ಲ ಚೆನ್ನಾಗಿ ಮತ್ತೆ ಈಗೆಲ್ಲ ಗಡ್ಡಿ ಹೊಡಿಬೇಕು ಸರ್. ಮೊನ್ನೆ ಮಳೆ ಅದಕ್ಕೆ ಹೊಡೆದಿಲ್ಲ, ಇವಾಗ ಗಳೆ ಬರ್ತದೆ ಸರ್.
ಹ್ಞೂ
ಎಲ್ಲ ಚೆನ್ನಾಗಿ ಇದು ಮಾಡ್ಕೋಬೇಕೆಲ್ಲ.
ಹ್ಞೂ ಚಳಂಬರಿ ಬೆಳೆ ಎಷ್ಟು ತಿಂಗಳಿಗೆ ಶುರು ಆಗುತ್ತೆ ಕಾಪಿ ಇದೆ?
ಇದು 40 ದಿವ್ಸಕ್ಕೆ ಸ್ಟಾರ್ಟ್ ಆಗುತ್ತೆ ಸರ್. ಈ ಕರ ಫಸ್ಟ್ 6-5 ಕರ ಇದೆ ನಮ್ಮ, 5 ಕರ ಅದಾವು.
5 ಕರ ಇದಾವೆ. ಹಾಂ ಹಾಂ
ಇದು ಒಂದು 8 ತಿಂಗಳ ಕರ ರೀ ಇದು.
ಹಾಂ 8 ತಿಂಗಳಿದೆ ಇದು.
ಇದು 8 ತಿಂಗಳ ಕರ ರೀ. 18 ತಿಂಗಳ ಚೆನ್ನಾಗಿ ಇದು ಮಾಡಿದ್ರಪ್ಪ ಅಂದ್ರೆ ಇವು ಕೂಡ ಮತ್ತೆ ಈಟಿಗೆ ಸ್ಟಾರ್ಟ್ ಆಗ್ಬಿಡ್ತಾವ್ರಿ.
ಹ್ಞೂ
ಮತ್ತೆ ಇದು ಕೂಡ ನಮಗೆ ಒಳ್ಳೆ ಲಾಭನ ಚೆನ್ನಾಗಿ ಬರ್ತೈತಿ ಇದರಿಂದ.
ಮತ್ತೆ ಲಾಭ ಕೊಡೋಕೆ ಶುರು ಮಾಡುತ್ತೆ.
ಮತ್ತೆ ಸ್ಟಾರ್ಟ್ ಆಗುತ್ತೆ ಇದು. ಲಾಭ ಅಂತ ಲಾಭ ಎಲ್ಲ ಚೆನ್ನಾಗಿರುತ್ತೆ ರೀ. ಎಲ್ಲ ನೀಟಾಗಿ ಮಾಡ್ಕೊಂಡು ಹೋಗ್ಬೇಕು ಇದನ್ನ.
ಹಾಂ
ಒಂಥರ ಚೆನ್ನಾಗಿ ಜೋಪಾನ ಮಾಡ್ಕೊಂಡು ಮಕ್ಳ ಥರ ಜೋಪಾನ ಮಾಡಿದ್ರೆ ಚೆನ್ನಾಗಿರುತ್ತೆ.
ಹ್ಞೂ
ನಾವು ಅದು ಬಿಟ್ಟು ಎಲ್ಲಿ ಅಲ್ಲಿ ಇಲ್ಲಿ ತಿರ್ಗಾಡಕ್ ಹೋಗಿ ಇದು ಮಾಡ್ಕಂದ್ರೆ ಮತ್ತೆ ಅದು ಲಾಸ್ ಆದಂತ ಇದಾಗ್ಬಿಡ್ತಾವೆ. ಏನಾರ ಇವಾಗ ಹೆಚ್ಚು ಕಡಿಮೆ ಆದ್ರಪ್ಪ ಅಂದ್ರೆ ಲಾಸ್ ಅಂತ ಅನ್ಭವಿಸ್ತದೆ. ಲಾಸ್ ಅಂತ ಆಗಲ್ಲ. ನಾವು ಚೆನ್ನಾಗಿ ಕೇರ್ಲೆಸ್ ಚೆನ್ನಾಗಿ ಮಾಡ್ಬೇಕು. ಇವನ್ನೆಲ್ಲ ಮೇಂಟೆನೆನ್ಸ್ ಚೆನ್ನಾಗಿ ಮಾಡಿದ್ರೆ ಯಾವುದೇ ಥರ ಲಾಸ್ ಅಂತ ಈಗ ಬರಲ್ಲ,
ಹೆಚ್ಚಿಗೆ ನಾವು ಕೇರ್ ಮಾಡಿದ್ರೆ ಲಾಭ ಹೆಚ್ಚಿಗೆ ಪಡಿತೀವಿ.
ಹೆಚ್ಚಿಗೆ ಪಡಿತೀರಿ.
ಕೇರ್ಲೆಸ್ ಹೆಂಗ್ ಮಾಡ್ತೀವಿ ಹಿಂಗೆ ಲಾಸ್ ಅನುಭವಿಸ್ತೀವಿ.
ಏನೋ ಚೆನ್ನಾಗಿ ಇದು ಮಾಡಿಲ್ಲ ಇದು ಮಾಡಿಲ್ಲ ಅಂದ್ರೆ ಮತ್ತೆ ಆಕಳು ಏನಾರು ಸುಸ್ತು ಇದು ಆತಪ್ಪ ಅಂದ್ರೆ ಅವು ಸ್ವಲ್ಪ ಲಾಭ ಕಡಿಮೆ ಅನಿಸ್ತೈತಿ.
ಹ್ಞೂ
ನಾವು ಚೆನ್ನಾಗಿ ಇದು ಮಾಡ್ಕೊಂಡು ಹೋದ್ರಪ್ಪ ಅಂದ್ರೆ ಯಾವುದೇ ಲಾಸ್ ಇಲ್ಲ.
ಹಾಂ ಸ್ವಲ್ಪ ಹುಷಾರಿಲ್ಲ ಅಂದಾಗ ಬೇಗ ನಾವು ಅದನ್ನ ಕೇರ್ ಮಾಡ್ಬೇಕು.
ಬೇಗ ಅದು ಟ್ರೀಟ್ಮೆಂಟ್ ಮಾಡ್ಕೊಂಡು ಚೆನ್ನಾಗಿ ಅದನ್ನೆಲ್ಲ ಇದು ಮಾಡ್ಕೊಂಡ್ರೆ ಏನು ಇದಾಗಲ್ಲ, ಚೆನ್ನಾಗಿ ಇದಾಗತ್ತೆ ರೀ.
ಹ್ಞೂ
ಫಸ್ಟು ಮಾಡಿದಾಗ ಇದು ಅನಿಸ್ತಿರಿ ಫಸ್ಟು ಎರಡು ಇದು ಮಾಡಿದಾಗ ಸ್ವಲ್ಪ ಆರಂಭ ಇಲ್ದಂಗೆ ಆಗಿ ಅವಾಗ ಸ್ವಲ್ಪ ಲಾಸ್ ಅನ್ಸಕ್ ಕುಂತ್ರಿ. ಮತ್ತೆ ಬೇರೆ ಸ್ವಲ್ಪ ಮಾಹಿತಿ ಇದು ಮಾಡ್ಕೊಂಡು ಇದು ಮಾಡಿದ್ವಿ. ಅವಾಗ ಚೆನ್ನಾಗಿ ಮತ್ತೆ ಇದು ಮಾಡ್ಕೊಂಡು ಒಳ್ಳೆ ಡೆವಲಪ್ಮೆಂಟ್ ಮಾಡಿ ಚೆನ್ನಾಗಿ ಮಾಡ್ಕೊಂಡಿರಿ ಒಳ್ಳೆ.
ಬೇರೆಯವ್ರ ಮಾಹಿತಿ ತಗೊಂಡ್ರಿ?
ಬೇರೆ ಮಾಹಿತಿ ತಗೊಂಡು ಎಲ್ಲ ಮತ್ತೆ ನಮ್ಗೆ ಇವಕ್ಕೆ ಏನು ಬೇಕೆಲ್ಲ ಮಾಹಿತಿ ಹೇಳಿದ್ರು.
ಹ್ಞೂ.
ಆ ಥರ ಇದು ಮಾಡ್ಕೊಂಡ್ ಬಂದಾಗಲಿಂದ ಮತ್ತೆ ನಮ್ಗೇನು ಲಾಸ್ ಅನ್ಸಿಲ್ರಿ, ಎಲ್ಲ ಚೆನ್ನಾಗಿದೆ, ಲಾಭ ಐತ್ರಿ ಎಲ್ಲ.
ಒಳ್ಳೆ ಲಾಭ ಪಡೆಯಕತ್ತೀರಿ?
ಲಾಭ ಚೆನ್ನಾಗೈತ್ರಿ.
ನಮ್ಮ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಲಾಸ್ಟ್ ಕೊನೆಯದಾಗಿ?
ರೈತರು ಮಾಡಕ್ಕೆ ಏನು ಇದು ಇಲ್ರಿ, ಲಾಸ್ ಅಂತ ಏನಿಲ್ಲ. ಚೆನ್ನಾಗಿ ಮೇಂಟೆನೆನ್ಸ್ ಮಾಡ್ಕೊಂಡು ಹೋದ್ರೆ ರೈತರು ಪ್ರತಿಯೊಬ್ಬ ರೈತರು ಮಾಡ್ಬೋದು ಚೆನ್ನಾಗಿ.
ಹ್ಞೂ.
ಇದು ಮಾಡ್ಕೊಂಡು ಹೋಗ್ಬೋದು ರೀ.
ಸೊ ಹೈನುಗಾರಿಕೆ ಬಗ್ಗೆ ಒಳ್ಳೆ ಮಾಹಿತಿನ ಕೊಟ್ರಿ, ಒಳ್ಳೆ ಮೆಸೇಜ್ ಕೊಟ್ರಿ, ಧನ್ಯವಾದಗಳು.
ನಮಸ್ಕಾರ.